ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ನಮ್ಮ Nikhil Talks YouTube channel ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರು, ಬೇಗ ಹೋಗಿ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ನೋಡಿ ಈ ಪ್ರೋಮೋದಲ್ಲಿ ಹನುಮಂತಣ್ಣ ಫ್ಯಾಮಿಲಿ ಮತ್ತೆ chaitrakundapur ಅವ್ರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹನುಮಂತಣ್ಣ ಫ್ಯಾಮಿಲಿ ನೋಡಿ ತುಂಬಾ ಖುಷಿ ಆಯ್ತು. ಅವ್ರ ತಂದೆ ತಾಯಿ ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಮತ್ತೆ ಅಲ್ಲಿಂದ ಊಟ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲರಿಗೂ ರೊಟ್ಟಿ ಅದೆಲ್ಲ ಎಲ್ಲರಿಗೂ ಬಡಿಸ್ತಿದ್ಲು. ತುಂಬಾ ನೋಡಕ್ ಖುಷಿ ಆಗ್ತಿದೆ. ಹನುಮಂತಣ್ಣ ಹೇಳಿದ್ದು ನೋಡಿ, ನನಗೆ ಅಪ್ಪ ಅಮ್ಮ ಕಡೆಯಿಂದ ಒಂದು ವಾಯ್ಸ್ ಕೇಳಿಸಿ ಸಾಕು, ನಾನು ಫುಲ್ ಚಾರ್ಜ್ ಆಗ್ಬಿಡ್ತೀನಿ ಅಂತ. ಇವಾಗ ನೋಡಿ, ಇನ್ಮೇಲೆ ಫುಲ್ ಚಾರ್ಜ್ ಹನುಮಂತಣ್ಣ. ಒಂದ್ ಸ್ವಲ್ಪ ಡಲ್ ಆಗಿದ್ದು ಲಾಸ್ಟ್ ಟೂ ವೀಕ್ಸ್, ಇನ್ಮೇಲೆ ಸಖತ್ತಾಗಿ ಆಡ್ತಾರೆ. ಇವಾಗ ಹನುಮಂತಣ್ಣ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಬಂದಿರೋ ಕಾರಣ ಇನ್ಮೇಲೆ ಸಖತ್ತಾಗಿರುತ್ತೆ ಪರ್ಫಾರ್ಮೆನ್ಸ್ ಹನುಮಂತಣ್ಣದು. ಯಾರ್ಯಾರು ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೋ ಆ ಪರ್ಫಾರ್ಮೆನ್ಸ್ ಇನ್ಮೇಲೆ ಹನುಮಂತಣ್ಣ ಬರುತ್ತೆ ಅಂತ ನಾನು ಅನ್ಕೊಂತಿದ್ದೀನಿ. ನೋಡೋಣ ಯಾವ ರೀತಿ ಆಡ್ತಾರೆ ಅಂತ. chaitrakundapur ಅವ್ರ ಫ್ಯಾಮಿಲಿನೂ ಬಂದಿದ್ದಾರೆ, ಅವ್ರ ತಾಯಿ ಮತ್ತೆ ಅವ್ರ ತಂಗಿ ಬಂದಿದ್ದಾರೆ. ಅವ್ರ ತಂಗಿ ಹೋಗ್ಬಿಟ್ಟು rajat ಅವ್ರ ಹತ್ರ, rajat ಅವ್ರೆ ನಿಮಗೆ ಬಾಸು chaitra ಅವರು, ನನಗೆ ಬಾಸು ನೀವು ಅಂತ ಹೇಳ್ತಿರ್ತಾರೆ. ಆಮೇಲೆ chaitrakundapur ಅವ್ರ ತಾಯಿ, ನೀವೆಲ್ಲರೂ ಕಳಪೆ ಕೊಡ್ತೀರಾ ನನ್ ಮಗಳಿಗೆ, ಬಟ್ ನನಗೆ ಯಾವಾಗ್ಲೂ ಅವ್ರು ಉತ್ತಮನೇ ಅಂತ ಅಂದು ಒಂದು ಮೆಡಲ್ ಹಾಕ್ತಿರ್ತಾರೆ, ಉತ್ತಮ ಮೆಡಲ್. ಅದೊಂದು ಪ್ರೋಮೋದಲ್ಲಿ ಬಿಟ್ಟಿರ್ತಾರೆ. ಆಮೇಲೆ chaitrakundapur ಅವ್ರು ಏನ್ ಹೇಳ್ತಾರೆ, ಇವಳು ನನ್ ತಂಗಿ, ಇವಳು ಮೂರನೇಳು, ಜನ ಎಲ್ಲ ತುಂಬಾ ಮಾತಾಡ್ಕೊಂತಿದ್ದ ಅವಾಗ ಇವಳು ಹುಟ್ಟಿದಾಗ, ಮೂವರು ಹೆಣ್ಮಕ್ಳೇ, ನಿಮ್ ಹೆಣಕ್ಕೆ ಬೆಂಕಿ ಇಡೋರು ಯಾರು ಇಲ್ಲ ಗಂಡ್ ಮಕ್ಳು ಅಂತೆಲ್ಲ ಹೀಯಾಳ್ಸ್ತಿದ್ದಂತೆ ಅವಾಗ. ಅದನ್ನೆಲ್ಲ chaitrakundapur ಅವ್ರು ಹೇಳ್ತಿರ್ತಾರೆ. ಈ ತರ ವಿಷಯ ಕೇಳಿದಾಗ ಎಲ್ಲರಿಗೂ ದುಃಖ ಆಗೇ ಆಗುತ್ತೆ. ಗಂಡು ಹೆಣ್ಣು ತಾರತಮ್ಯ ಮೊದ್ಲಿಂದನೂ ಬಂದಿದೆ ಸಮಾಜದಲ್ಲಿ. ಮತ್ತೆ ಯಾವ್ದಾದ್ರು ಮನೇಲಿ ಹೆಣ್ಣು ಹುಟ್ಟಿದ್ರೆ ಒಂಥರ ಹೀಯಾಳ್ಸ್ತಾರ ಅವ್ರನ್ನ, ಒಂಥರ ನೋಡ್ತಾರ ಅವ್ರನ್ನ, ಅದೆಲ್ಲ ಮುಂಚೆಯಿಂದನೂ ಬಂದಿದೆ. ಇದೆಲ್ಲ ಮಾಡಬಾರ್ದು. ಏನಕ್ಕೆ ಈ ತರ ಭೇದ ಭಾವ ಮಾಡ್ತಾರೋ, ಮತ್ತೆ ಮನಸ್ಸಿಗೆ ನೋವಾಗೋ ತರಾನೇ ಮಾತಾಡ್ತಾರೆ. ಸಮಾಜದಲ್ಲಿ ಈ ತರ ತುಂಬಾ ಜನ ಅನುಭವಿಸಿರ್ತಾರೆ. ಈ ತರ ಹೆಣ್ಣು ಎತ್ತಿರೋರು ಅಂತ ಅಂದ್ರೆ ಅವರಿಗೆ ತುಂಬಾ ಬೈಗುಳ, ಏನೇನೋ ಅಪಹಾಸ್ಯ ಮಾಡೋದು, ಆ ತರ ಎಲ್ಲ ಇದ್ದೇ ಇರುತ್ತೆ. ಮಾತನ್ನೆಲ್ಲ ಸಹಿಸ್ಕೊಂಡು ಅದನ್ನ ತಲೆಗೆ ಹಾಕೊಂಡಂಗೆ ಸುಮ್ನೆ ನಡೀತಿರ್ಬೇಕು. ಯಾರ ಬಗ್ಗೆನೂ ಕೇರೆ ಮಾಡಬಾರ್ದು. ನಮ್ ಜೀವನ ನಮ್ ಇಷ್ಟ, ಅವ್ರು ಯಾರ್ ಏನ್ ಅಂದ್ಕೊಂಡ್ರೆ ಏನು, ನಮ್ ಜೀವನ ನಮ್ ಇಷ್ಟ. ಬೇರೆಯವ್ರ ಮಾತಿಗೆ ತಲೆ ಕೆಡ್ಸ್ಕೊಂಬಾರದು. ಸುಮ್ನೆ ನಮ್ ಪಾಡಿಗೆ ನಾವು ಹೋಗ್ತಿರ್ಬೇಕು. ಈ ತರ ಚುಚ್ಚ್ ಮಾತಾಡೋರ್ ಇದ್ದೇ ಇರ್ತಾರೆ. ಹನುಮಂತಣ್ಣ ಮತ್ತೆ chaitra ಅವ್ರ ಫ್ಯಾಮಿಲಿದು ಇಷ್ಟನ್ನು ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.